Hi friends, welcome to Rajini Express. ನಾನು ರಜನಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಮತ್ತು ಫೀವರ್ ಇದೆ, ಅದಕ್ಕೆ ನನ್ನ ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಸ್ವಲ್ಪ ದಿನದಿಂದ ನನಗೂ ಕರೆಕ್ಟಾಗಿ ನ್ಯೂಸ್ ಮಾಡೋಕ್ಕಾಗಲಿಲ್ಲ, ಅದು ಆಮೇಲೆ ಬರ್ತೀನಿ ಎಂಡಿಂಗ್ಗೆ. ಈಗ ಸದ್ಯಕ್ಕೆ ದರ್ಶನ್ ಅವ್ರ ವಿಚಾರಕ್ಕೆ ಬರ್ತೀನಿ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಏನಾಯಿತು ದರ್ಶನ್ ಅವರ ಕೈಗೆ ಅಂತ. ತುಂಬ ಜನಕ್ಕೆ ಗೊತ್ತು, ದರ್ಶನ್ ಅವ್ರ ಕೈಗೆ ಆಗಿಂದಾಗೆ ಪೆಟ್ಟಾಗ್ತಾ ಇರುತ್ತೆ, ನೋವು ಆಗ್ತಾ ಇರುತ್ತೆ, ಕೈಗೆ ಅವಾಗವಾಗ ಏನಾದರೂ ಹಾಕ್ತಾ ಇರ್ತಾರೆ ಆ ಪೇಯ್ನ ತಡೆಯೋಕ್ಕೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋವಂಥ ವಿಚಾರ. ಆದರೆ ಈ ಕೇಸಲ್ಲಿ ಏನು ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡೆವಿಲ್ ಮೂವಿದು ಶೂಟಿಂಗ್ ನಡೀತಾ ಇತ್ತು. ಅದಕ್ಕೋಸ್ಕರ ಹೊಸದಾಗಿ ದೊಡ್ಡದಾಗಿ ಸೆಟ್ಸ್ ಎಲ್ಲ ಹಾಕ್ಸಿದ್ರು. ಅದೇ ಜಾಗದಲ್ಲಿ ಫೈಟಿಂಗ್ ಸೀನ್ಸ್ ಶೂಟ್ ಮಾಡ್ತಾಯಿದ್ರು. ಫೈಟಿಂಗ್ ಸೀನ್ಸ್ ಶೂಟ್ ಮಾಡಬೇಕಾದ್ರೆ ಏನಾಯಿತು, ರೋಪ್ ಶಾಟ್ಸ್ ಎಲ್ಲ ಇತ್ತು. ದರ್ಶನ್ ಅವ್ರಿಗೆ ರೋಪ್ಸ್ ಎಲ್ಲ ಹಾಕಿ ಶೂಟ್ ಮಾಡಿಸ್ತಾಯಿದ್ರು. ಆವಾಗ ಹೆಂಗೋ ಅಚಾನಕ್ಕಾಗಿ ಅವರ ಕೈಗೆ ಪೆಟ್ಟು ಬಿದ್ದಿದೆ. ನಿಮಗೆ ಗೊತ್ತಿರ್ಬೋದು, ಅವ್ರ ಆ್ಯಕ್ಸಿಡೆಂಟ್ ಆಗಿರೋದು ಅವ್ರ ಕೈಗೆ, ಬಲ ಕೈಗೆ. ಆದರೆ ಅವರು ಪೆಟ್ಟು ಬಿದ್ದಿರೋದು ಎಡ ಕೈಗೆ. ಇದು ಅವರಿಗಾಗಿರೋ ಹೊಸ ಪೇಯ್ನ್ ಇದು. ಈ ಥರ ಪೆಟ್ಟಾಗಿದ್ರು, ಅವ್ರಿಗೆ ನೋವಾಗ್ತಾಯಿದ್ರು, ದರ್ಶನ್ ಅವರು ರೆಸ್ಟ್ ಮಾಡಿಲ್ಲ. ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಟ್ಬಿಡೋಣ ಆ ಜಾಗದ್ದು ಅಂತ ಶೂಟಿಂಗ್ನ ಹಾಗೆ ಕಂಟಿನ್ಯೂ ಮಾಡಿದ್ದಾರೆ ಅದೇ ಪೇಯ್ನಲ್ಲಿ. ಯಾಕೆ ಅಂದರೆ, ಈಗ ಫಾರ್ ಎಕ್ಸಾಂಪಲು the producers ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸೆಟ್ ಹಾಕಿರ್ತಾರೆ. ಇವಾಗ ಒಂದು ಹತ್ತು ದಿನ ಗ್ಯಾಪ್ ಆಯಿತು ಅಂದರೆ ಆ ಲೊಕೇಶನ್ದು ದುಡ್ಡು ಕಟ್ಟಬೇಕಾಗತ್ತೆ, ಆಮೇಲೆ ಅದಕ್ಕೆ ಎಕ್ಸ್ಟ್ರಾ ಖರ್ಚುಗಳೇನು ಬರುತ್ತೆ ಅದನ್ನೆಲ್ಲ ಹಾಕಬೇಕಾಗತ್ತೆ, ಪ್ರೊಡ್ಯೂಸರ್ಗೆ ಹೆಚ್ಚು ಹೊರೆ ಆಗುತ್ತೆ ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ಆ ಪೇಯ್ನಲ್ಲೂ ಕೂಡ ಅವರು ಶೂಟಿಂಗ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟೆ, ಆಯಿತಾ. ಅವ್ರ ಎಡಗೈಗೆ ಏನಾಗಿದೆ ಅಂತ ಕೇಳಿದ್ರೆ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ಆಯಿತಾ. ಆದರೆ ಆ ಫೋಟೋಸ್ ನೋಡ್ತಾ ಇದ್ದರೆ ಅವ್ರಿಗೆ ಪಿ ಒ ಪಿ ಹಾಕಿರೋದು ಕಂಡು ಬರ್ತಾ ಇದೆ. ಅದು ಯಾವಾಗ ಹಾಕ್ತಾರೆ ಅಂದರೆ, ಅಲ್ಲಿ ಏನಾದರೂ ಲೈಟಾಗಿ ಕ್ರ್ಯಾಕ್ಸ್ ಆಗಿದ್ರೆ ಅಥವಾ ಏನಾದರೂ ಆಗಿದ್ದರೆ ಜಾಯಿಂಟ್ ಆಗಲಿ ಅಂತ, ಅಥವಾ ಬೇಗ ಗುಣ ಆಗಲಿ ಅಂತ, ಸರಿ ಹೋಗಲಿ ಅಂತ, ಅಥವಾ ಅಳ್ಳಾಡಿಸ್ದೆ ಅದೇ ರೀತಿ ಅದೇ ಪೊಸಿಷನಲ್ಲಿ ಅವ್ರು ಇಟ್ಕೋಬೇಕು ಅಂತ ಆ ರೀತಿ ಹಾಕ್ತಾರೆ, ಆಯಿತಾ. ಸೊ ಅದು ಹಾಕಿದ್ರೆ ಮಿನಿಮಮ್ ಅಂದರೂ ಒಂದು ಹದಿನೈದು ದಿನ ಆದರೂ ಹಾಕಿಸ್ತಾರೆ ಯೂಶ್ವಲಿ. ಅದು ಡಿಪೆಂಡ್ ಆಗುತ್ತೆ ಅವ್ರಿಗಾಗಿರೋ ಪೆಟ್ಟು ಪೇಯ್ನು ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನೇ ಹೇಳಿ, ಮೂಳೆಗಂತೂ ಯಾರಿಗೂ ಪೆಟ್ಟು ಬೀಳಲೇಬಾರ್ದು. ಯಾಕೆ ಅಂದರೆ ಒಂದು ಸಲ ಡ್ಯಾಮೇಜ್ ಆದರೆ ಅದು ಯಾವಾಗಲೂ ಡ್ಯಾಮೇಜೇ, ತಿರ್ಗಾ ತಿರ್ಗಾ ಅಲ್ಲೇ ಪೆಟ್ಟು ಬೀಳ್ತಾ ಇರುತ್ತೆ. ಗೊತ್ತಿಲ್ಲದೇನೋ ಗೊತ್ತಿದ್ದಂಗೋನೋ ನಮಗೆ ಕೈಕಾಲು ಚೆನ್ನಾಗಿದ್ದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಏನಾದ್ರು ಡ್ಯಾಮೇಜ್ ಆದಾಗಲೇ ನಮಗೆ ಗೊತ್ತಾಗೋದು, ಅಯ್ಯಯ್ಯೋ ಅಂತ ಅನಿಸುತ್ತೆ. ಯಾಕಂದರೆ ನಾನು ಕಾಲು ನೋವು ಮಾಡ್ಕೊಂಡಿದ್ದೆ, ನಿಮಗೂ ಗೊತ್ತು. ಅದನ್ನು ರಿಪೇರಿ ಮಾಡ್ಕೊಳ್ಳೋಕ್ಕೆ ಒಂದು ವರ್ಷ ತೊಗೊಂಡೆ. ಸೊ ಆದಷ್ಟು ಬೇಗ ದರ್ಶನ್ ಅವರು ಗುಣಮುಖರಾಗಲಿ, ಅವ್ರ ಕೈ ಸರಿಯಾಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಬಹುಶಃ ಹುಷಾರಾದಮೇಲೆ ಹೈದ್ರಾಬಾದ್ ಶೂಟಿಂಗ್ ಹೋಗ್ತಾರೆ ಅಂತ ಅನಿಸುತ್ತೆ. ಇತ್ತೀಚೆಗೆ ನಾನು ದರ್ಶನ್ ಅವ್ರದ್ದು ನಿಮಗೆ ಯಾವುದೋ ಅಪ್ಡೇಟ್ಗಳನ್ನ ಕೊಡೋಕ್ಕಾಗಲಿಲ್ಲ, ಯಾವ ಸ್ಟೋರಿನೂ ಮಾಡಿ ಹಾಕೋಕ್ಕಾಗಲಿಲ್ಲ. ಯಾಕೆ ಏನು ಅಂತ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ. ತಿಳ್ಕೊಬೇಕು ಅಂತ ಇದ್ದರೆ ನೀವು ಆ ವಿಡಿಯೋನ ನೋಡ್ಬೋದು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.